ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಮತ್ತು ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಕ್ಲಿಕ್ ಆಗ್ತಾಯಿದೆ, ಅದು ಸಹಿತ ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡ್ಬೇಕಂತ ಕೇಳಿಕೊಂಡು ಒಂದು ವರದಿ ತಮಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ರಾಜ್ಯದ ಆರೂವರೆ ಸಾವಿರ ಗೌರವಧನ ಕಾರ್ಯಕರ್ತರ ಭವಿಷ್ಯಕ್ಕಾಗಿ ಸುಮಾರು ಒಂದು ವಾರವರೆಗೆ ಬೆಂಗಳೂರಿನಲ್ಲಿ ನೆಲೆ ಊರಿ ಬೆಂಗಳೂರಿನಲ್ಲೇ ವಾಸವಿದ್ದು ಕಷ್ಟಪಟ್ಟು ಇವರ ಭವಿಷ್ಯವನ್ನು ಕಟ್ಟಬೇಕು ಅಂತಕ್ಕಂಥ ಕನಸು ಕಾಣ್ತಕ್ಕಂಥ ನಗರ ಪುನರ್ವಸತಿ ಕಾರ್ಯಕರ್ತರಾದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಫೌಜಿಯಾ ಅವರು ಸುಮಾರು ಪ್ರಯತ್ನ ಮಾಡ್ತಾ ಇರೋದು ನಾವೆಲ್ಲ ಕಾಣ್ತಾ ಇದ್ದೀವಿ. ರಾಜ್ಯದ ಜನರಿಗೆ ಒಂದು ಭರವಸೆಯನ್ನು ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನಕ್ಕೆ ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರು ಅವರ ಈ ಪ್ರಯತ್ನಕ್ಕೆ ತಾವೆಲ್ಲರೂ ಬೆನ್ನು ತಟ್ಟಿ ಅವರಿಗೆ ಪ್ರೋತ್ಸಾಹ ಮಾಡ್ಬೇಕಂತೇಳಿ ನಮ್ಮ ಚಾನಲ್ ಬಳಗದಿಂದ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ವೈಯಕ್ತಿಕವಾಗಿ ಮೂರು ಜನ ಸೇರಿ, ಅಂದರೆ ರವಿ ಚಂಡಿ, ಆಮೇಲೆ ಇನ್ನೊಬ್ಬರು we are W ಆದಂಥ ಅವರು ಸಹಿತ ಇವ್ರ ಜೊತೆಗೆ ಹಗಲು ಹಗಲಿರುಳು ಜೊತೆಗಿದ್ದು ಕೆಲಸ ಮಾಡ್ತಾ ಇರೋದರಿಂದ ಅವರು ಸಹಿತ ಇವರಿಗೆ ಬೆನ್ನೆಲುಬಾಗಿ ಇವರ ಪ್ರತಿಯೊಂದು ಕೆಲಸಕ್ಕೆ ಸಾಥಿ ನೀಡಿ ಅವರಿಗೆ ಎಲ್ಲಿ ಹೋದಲ್ಲಿ ಅವರಿಗೆ ಸಹಿತ ಸಂಗಾಟ ಹೋಗಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ಸುನಿಲ್ ಪಿ ವಿ ಅವರು, ರವಿ ಚಂಡಿ, ಸುನಿಲ್ ಪಿ ವಿ ಮತ್ತು ಫೌಜಿಯಾ ಇವರು ಮೂರು ಜನ ಇಡೀ ರಾಜ್ಯದ ಜನರ ಭವಿಷ್ಯಕ್ಕಾಗಿ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಜೊತೆಗೆ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅದು ಯಾವ ಹಂತದಲ್ಲಿದೆ ಮತ್ತು ಏನು ಆಗ್ತಾಯಿದೆ ಅನ್ನೋದನ್ನು ತಮಗೆ ವಿವರಿಸ್ತಾ ಇದ್ದೀನಿ.
ಇಂದು ಅಂದರೆ ದಿನಾಂಕ ಹದಿನೇಳು, ಅಂದರೆ ನಿನ್ನೆ ದಿನ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಶಾಸಕರಾದಂಥ ಶ್ರೀ ಸುರೇಶ್ ಕುಮಾರ್ ಸರ್ ಅವರು ವಿಧಾನಸಭಾ ಕ್ಷೇತ್ರದ ರಾಜಾಜಿನಗರ್ ಬೆಂಗಳೂರು ಇವರನ್ನು ಅವರ ಗೃಹ ಕಚೇರಿಗೆ, ರಾಜಾಜಿನಗರದಲ್ಲಿರುವಂಥ ಅವರ ಗೃಹ ಕಚೇರಿಗೆ ಅಂದರೆ ಮನೆಗೆ ಹೋಗಿ ಭೇಟಿಯಾಗಿ ಈ ನಮ್ಮ ಕನಿಷ್ಠ ವೇತನದ ವಿಷಯ ಕುರಿತು ಮಾನ್ಯ ಶಾಸಕರಾದಂಥ ಸುರೇಶ್ ಕುಮಾರ್ ಸರ್ ಅವರಿಗೆ ಪೂರ್ಣ ಮನವರಿಕೆ ಮಾಡಿಕೊಟ್ಟರು. ಮತ್ತು ಈ ವಿಷಯದಲ್ಲಿ ಬರುವ ಅಧಿವೇಶನದಲ್ಲಿ ಅವರು ಅವರಿಗೆ ಮನವರಿಕೆ ಕೊಟ್ಟಾದ ಮೇಲೆ ಬರುವ ಅಧಿವೇಶನದಲ್ಲಿ ನ್ಯಾಯ ಸಿಕ್ಕುವ ಹಾಗೆ ಸಹಾಯ ಮಾಡಬೇಕಾಗಿ ಇವರು ವಿನಂತಿಸಿದಾಗ ನಮ್ಮ ಮನವಿಯನ್ನು ಸ್ವೀಕರಿಸಿ ಎಲ್ಲವನ್ನು ಓದಿ ನೋಡಿದ ಅವರು ಖಂಡಿತವಾಗಿಯೂ ನ್ಯಾಯ ಕೊಡಲು ಪ್ರಯತ್ನಿಸುವುದಾಗಿ ಬರ ಭರವಸೆ ನೀಡಿದರು. ಹನ್ನೊಂದು ದಿನಗಳಿಂದ ಬೆಂಗಳೂರಿನಲ್ಲಿ ಇದ್ದು ಭಗವಂತನ ಕೃಪೆಯಿಂದ ಕನಿಷ್ಠ ವೇತನ ಕಡತವನ್ನು ಕನಿಷ್ಠ ವೇತನದ ಕಡತಗಳನ್ನು ನಮ್ಮ ಇಲಾಖೆಯ ಸೆಕ್ರೆಟರಿಯೇಟ್ಗೆ ತಲುಪಿಸುವಲ್ಲಿ ಸಾಧ್ಯವಾಯಿತು. ಅಲ್ಲಿಂದ ಮುಂದಿನ ಕ್ರಮಕ್ಕಾಗಿ ಮಾನ್ಯ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರವರನ್ನು ಭೇಟಿಯಾಗಿ ಸಹಾಯವನ್ನು ಕೇಳಿದಾಗ ಸಂತೋಷವಾಗಿ ಸ್ವೀಕರಿಸಿ ಮುಂದಿನ ಕ್ರಮಕ್ಕಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರುತ್ತಾರೆ. ಇಲ್ಲಿ ನಾವು ಚಾನಲ್ ಬಳಗದಿಂದ ಕೇಳಿದಾಗ, ನಮ್ಮ ಚಾನಲ್ ವತಿಯಿಂದ ಅವರಿಗೆ ಸವಿಸ್ತಾರವಾಗಿ ಹೇಳುವಂಥ ಹೇಳ ಕೇಳಿದಾಗ ಮಾನ್ಯ ಫೌಜಿ ಅವರು ಕೆಲವು ವಿಷಯಗಳನ್ನು ಹೇಳದೆ ಹೇಳೋಕ್ಕಾಗದೇ ಇರೋದರಿಂದ ಇದನ್ನೇ ವರದಿಯಾಗಿ ಸ ವರದಿಯಾಗಿ ಪ್ರಸಾರ ಮಾಡಿ ಅಂತ ಹೇಳಿದ ಪ್ರಯುಕ್ತ ಮುಂದಿನ ಕ್ರಮಕ್ಕಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರುತ್ತಾರೆ. ಈ ಸಮಯದಲ್ಲಿ ಅವರು ಹೃದಯಾಂತರದಿಂದ ಹೇಳಿದ ಮಾತು ಅಂದರೆ ಯು ಟಿ ಖಾದರ್ ಸಾಹೇಬರು ಫೌಜಿ ಅವರನ್ನು ಮತ್ತು ಅವರ ತಂದೆಯವರನ್ನು ನೋಡಿ ಹೃದಯಾಂತರಾಳದಿಂದ ಹೇಳಿದ ಮಾತು ಏನಂತಂದರೆ, ಫೌಜಿಯಾ, ನಿನ್ನ ಅಪ್ಪನನ್ನು ಮೆಚ್ಚಲೇಬೇಕು ಹಾಗೂ ನಿಮ್ಮ ಪ್ರಯತ್ನಗಳನ್ನು ನಾನು ನೋಡು ನೋಡುತ್ತಲೇ ಇದ್ದೇನೆ. ಖಂಡಿತವಾಗಿಯೂ ನಿಮ್ಮ ವಿಷಯವಾಗಿ ಬರುವ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮಾತನಾಡಿಸುವೆ. ಅಲ್ಲದೆ ಬರುವ ಅಧಿವೇಶನದಲ್ಲಿ ನಿಮ್ಮ ವಿಷಯವಾಗಿ ಮಾತನಾಡಿ ಬರುವ ಬಜೆಟ್ನಲ್ಲಿ ಖಂಡಿತವಾಗಿಯೂ ನಿಮ್ಮ ನ್ಯಾಯ ನ್ಯಾಯ ಕೊಡಿಸುತ್ತೇನೆ ಎಂದು ಹೇಳಿದರು. ಇವರ ಈ ಮಾತುಗಳು ಕೇಳಿದ ತಕ್ಷಣ ನಮಗೆ ತುಂಬ ಭರವಸೆ ಹಾಗೂ ಆಶಾಭಾವನೆ ಮೂಡುವಂಥ ಒಂದು ಕೆಲಸ ಆಗಿದೆ. ಅದಕ್ಕಾಗಿ ನಮ್ಮೆಲ್ಲ ಕಾರ್ಯಕರ್ತರು ನಮ್ಮ ಕನಿಷ್ಠ ವೇತನದ ವಿಷಯ ಕುರಿತು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಾಗಿ ವಿನಂತಿಸಿ ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ರವಿ ಚಂಡಿಯವರು, ನಗರ ಪುನರ್ವಸತಿ ಕಾರ್ಯಕರ್ತರು, ಇವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಫೌಜಿ ಅವರನ್ನು ಚಾನಲ್ ಸಂಪರ್ಕಿಸಿ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದ್ರು. ಅವರು ಒಳ ಒಳಗಿನ ವಿಷಯವನ್ನು ಬಿಟ್ಟುಕೊಡಲಿಲ್ಲ. ಈ ಇರೋ ವಿಷಯ ಇಷ್ಟನ್ನೇ ಪ್ರಸಾರ ಮಾಡಿ ಸರ್ ಅಂತ ಕೇಳಿಕೊಂಡ್ರು. ಯಾಕಂದರೆ ಕೆಲವು ವಿಚಾರಗಳನ್ನು ಬಹಿರಂಗಪಡಿಸೋಕ್ಕಾಗಲ್ಲ, ಆಗೋ ಕೆಲಸದಲ್ಲಿ ಏನೋ ಆಗಬಾರ್ದು, ಅದಕ್ಕೆ ನಾವು ಆ ವಿಷಯಗಳನ್ನು ಗುಪ್ತವಾಗಿಟ್ಟಿದ್ದೆವು. ದಯವಿಟ್ಟು ನಿಮ್ಮ ಪ್ರ ವರದಿಯಲ್ಲಿ ಇದಿಷ್ಟೇ ಪ್ರಸಾರ ಮಾಡಿ ಅಂತ ಕೇಳಿಕೊಂಡ ಪ್ರಯುಕ್ತ ನಾವು ಇದನ್ನು ಪ್ರಸಾರ ಮಾಡ್ತಾಯಿದ್ದೀವಿ. ರಾಜ್ಯದ ಜನ ಕಾರ್ಯಕರ್ತರು ಇವರ ಮೇಲೆ ಭರವಸೆ ಇಟ್ಟು ನಡೆಯಿರಿ, ಮುಂದಿನ ದಿನ ನಿಮ್ಗೆ ಒಳ್ಳೆಯದಾಗ್ತದೆ ಅಂತೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.